Uttara Kannada ಜಿಲ್ಲೆಯ ಗೋಕರ್ಣ ಕ್ಷೇತ್ರದ ಸ್ಮಶಾನ ಕಾಳಿ ದೇವಾಲಯ ತ್ರೇತಾಯುಗದ ಕಾಲದ್ದು. ಭದ್ರಕಾಳಿ, ರುದ್ರಕಾಳಿ, ಸ್ಮಶಾನ ಕಾಳಿ ಮೂರು ಕೂಡ ಮಹಾಶಕ್ತಿಶಾಲಿ ದೇವಿಯರು. ಗೋಕರ್ಣದಲ್ಲಿ ಸ್ಮಶಾನ ಕಾಳಿ ದೇವಾಲಯ ಈ ಕ್ಷೇತ್ರ ಕೇವಲ ಗೋಕರ್ಣದಲ್ಲಿ ಮಾತ್ರ ಕಾಣಸಿಗತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಕ್ಷೇತ್ರದ ಸ್ಮಶಾನ ಕಾಳಿ ದೇವಾಲಯ ತ್ರೇತಾಯುಗದ ಕಾಲದ್ದು. ಭದ್ರಕಾಳಿ, ರುದ್ರಕಾಳಿ, ಸ್ಮಶಾನ ಕಾಳಿ ಈ ಮೂರು ಕೂಡ ಶಕ್ತಿಶಾಲಿ ದೇವತೆಗಳು ಅಂತಾನೆ ಕರೀತಾರೆ. ಅದರಲ್ಲೂ ಸ್ಮಶಾನ ಕಾಳಿ ತಂತ್ರದ ಅಧಿದೇವತೆ, ಶಿವನಿಗಿಂತ ಶಕ್ತಿಶಾಲಿ. ಎಡಗಾಲನ್ನ ಶಿವನ ಮೇಲಿಟ್ಟು ಬಲಗೈಯಲ್ಲಿ ಕತ್ತಿ ಹಿಡಿದು ಆರ್ಭಟಿಸುತ್ತಾ ಸಂಚರಿಸುವ ಈ ಜಗನ್ಮಾತೆ ಮೋಕ್ಷಕಾರಿಣಿ. ಮಹಾಬಲನ ಸನ್ನಿಧಿಯಿಂದ 1 ಕಿಲೋಮೀಟರ್ ದೂರದ ಸ್ಮಶಾನದ ಪಕ್ಕದಲ್ಲಿ ಈ ದೇವಸ್ಥಾನ ಇದೆ. ಒಳಗಡೆ ರುದ್ರಕಾಳಿ, ಸ್ಮಶಾನ ಕಾಳಿ, ಗಣೇಶ, ನಾಗನ ಮೂರ್ತಿಗಳಿವೆ. ತ್ರಿಕಾಲ ಪೂಜೆಯ ಜೊತೆಗೆ ಹರಕೆ ಹೇಳಿಕೆ ಪೂಜೆಗಳು ನಡೆಯುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ನಿಂತು ದೇವಿಯ ಮುಂದೆ ಕಷ್ಟಗಳನ್ನ ಹೇಳ್ಕೊಂಡು ಪರಿಹಾರ ಬೇಡ್ಕೊಂಡ್ರೆ ಯಶಸ್ಸು ಶತಸಿದ್ಧ ಅನ್ನೋದು ಕೂಡ ಇಲ್ಲಿನ ನಂಬಿಕೆ. ಈ ದೇಗುಲದ ನಿಗೂಢ ರಹಸ್ಯ ಕತೆ ಏನಂದ್ರೆ, ಸ್ಮಶಾನ ಕಾಳಿಯ ಅಸ್ತಿತ್ವ ಜಗತ್ತಿನ ಎಲ್ಲಾ ದೇವಾನುದೇವತೆಗಳಿಗಿಂತ ನಿಗೂಢ ಹಾಗೂ ಭಯಾನಕವಾದದ್ದು. ಈಕೆ ಕತ್ತೆ ಹಾಗೆ ತೋಳಗಳ ಮೇಲೆ ಸವಾರಿ ಮಾಡ್ತಾಳೆ. ಚಾಚಿದ ನಾಲಿಗೆ, ಹರಡಿದ ಕೂದಲು, ರುಂಡಮಾಲೆ ಹಾಗೆ ರಕ್ಕಸರ ಕೈಯನ್ನ ಮಾಲೆಯಾಗಿ ಹಿಡಿದಿದ್ದು ಇವಳಿಗೆ 10 ಕೈಗಳಿವೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಇಲ್ಲಿ ಬೆಳಗ್ಗೆ ನಸುಕಿನಿಂದ ರಾತ್ರಿವರೆಗೂ ಪೂಜೆ ಪುನಸ್ಕಾರ ನಡೆಯುತ್ತೆ. ಕಾಶಿ ಬಿಟ್ರೆ ಭಾರತದಲ್ಲಿ ಇಲ್ಲಿ ಮಾತ್ರ ಈ ರೀತಿಯ ದೇಗುಲ ಇರೋದು. ಒಂದು ಕಡೆ ಚಿತೆ ಉರಿತಾ ಇದ್ರೆ ಇನ್ನೊಂದು ಕಡೆ ಪೂಜೆ ನಡೀತಾ ಇರುತ್ತೆ. ಮಹಾಬಲೇಶ್ವರನ ಸನ್ನಿಧಾನದಿಂದ ಕೇವಲ ಅರ್ಧ ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಸಾಗಿ ನೀವು ಕೂಡ ಈ ತಾಯಿಯ ದರ್ಶನವನ್ನ ಪಡ್ಕೊಳ್ಬಹುದು. ಮೌನ ಪೂಜೆಗೆ ಇಲ್ಲಿ ಪ್ರಾಶಸ್ತ್ಯ ನೀಡಲಾಗುತ್ತೆ. ಒಂದು ಅಲೌಕಿಕ ಅನುಭವ ನೀಡುವ ಈ ಜಾಗಕ್ಕೆ ನೀವು ಭೇಟಿ ನೀಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಹರಕೆಯನ್ನ ಹೊತ್ಕೊಳ್ಬಹುದು. ಇದೇ ರೀತಿಯ ದೇವಾಲಯ ಹಾಗೂ ಆಧ್ಯಾತ್ಮದ ಬಗ್ಗೆ ಮಾಹಿತಿಗಳಿಗಾಗಿ ನೋಡ್ತಾರೆ Ashwa Mandira.